ನಮಸ್ಕಾರ, welcome to our channel. ನಾನು ಲತಾ ಅಂತ ಹೇಳಿ, ನಾನು B.A 1st Sem ಓದುತ್ತಿರುವಂತಹ ಒಂದು ವಿದ್ಯಾರ್ಥಿಗಳಿಗೆ ಒಂದು ತರಗತಿಗಳ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ಇಂದಿನ ತರಗತಿ ಏನು ಅಂತ ಹೇಳಿದರೆ, ಇಲ್ಲಿಯವರೆಗೆ 3 ಅಧ್ಯಯನಗಳನ್ನು ನಾನು ತಮಗೆ ಮುಗಿಸಿಕೊಟ್ಟಿದ್ದೇನೆ. ಮೊದಲನೇ ಅಧ್ಯಾಯದಲ್ಲಿ 10 ಅಂಕಗಳಿಗೆ ಬರುವಂತಹ ಒಂದು ಪ್ರಶ್ನೆಗಳನ್ನು ಮತ್ತು ಅದಕ್ಕೆ ಉತ್ತರಗಳನ್ನು ಕೂಡ ತಮಗೆ ತಿಳಿಸಿದ್ದೇನೆ. ಹಾಗಾಗಿ ನಾನು ಈಗ ಮಾಡುವಂತಹ ವಿಡಿಯೋ ಏನು ಅಂತ ಹೇಳಿದ್ರೆ, ತರಗತಿ ಏನು ಅಂತ ಹೇಳಿದ್ರೆ, ಎರಡನೇ ಅಧ್ಯಾಯದಲ್ಲಿ ಅರ್ಥಶಾಸ್ತ್ರಜ್ಞನಂತೆ ಆಲೋಚಿಸುವುದು ಎಂಬ ಒಂದು ಅಧ್ಯಯನದಲ್ಲಿ 10 ಅಂಕಗಳಿಗೆ ಬರುವಂತಹ ಪ್ರಮುಖವಾದಂತಹ ಮುಖ್ಯವಾಗಿ ಇರುವಂತಹ ಒಂದು ಪ್ರಶ್ನೆಗಳನ್ನ ಮತ್ತು ಅವುಗಳಿಗೆ ಉತ್ತರಗಳನ್ನ ನಾನು ತಮಗೆ ತಿಳಿಸಿಕೊಡುತ್ತೇನೆ. ಯಾರು ಈ ಒಂದು ವಿಡಿಯೋವನ್ನ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡಿ, ಯಾಕಂದ್ರೆ 10 ಅಂಕಗಳಿಗೆ ಬರುವಂತಹ ಬಹಳ ಮುಖ್ಯವಾದಂತಹ ಒಂದು ಪ್ರಶ್ನೆಗಳನ್ನು ಉತ್ತರಗಳನ್ನ ನಾನು ತಿಳಿಸಿಕೊಡ್ತಾ ಇದ್ದೇನೆ. ಅದಕ್ಕೆ ಯಾವುದೇ ವಿಡಿಯೋವನ್ನ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಮತ್ತು ನಮ್ಮ ಚಾನಲನ್ನು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ. ತಮಗೆ ಈ ತರಗತಿಗಳು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ ನಾನು ಈ ಒಂದು ವಿಡಿಯೋವನ್ನ ಪ್ರಾರಂಭಿಸುತ್ತಿದ್ದೇನೆ. ಏನು ಅಂದರೆ, ಅರ್ಥಶಾಸ್ತ್ರಜ್ಞನಂತೆ ಆಲೋಚಿಸುವುದು ಎಂಬ ಒಂದು ಎರಡನೇ ಅಧ್ಯಯನದಲ್ಲಿ ಪ್ರಮುಖವಾದ 10 ಅಂಕಗಳಿಗೆ ಬರುವಂತಹ ಪ್ರಶ್ನೆಗಳನ್ನ ಮತ್ತೆ ಉತ್ತರಗಳನ್ನ ತಮಗೆ ನಾನು ನೀಡ್ತಾ ಇದ್ದೇನೆ. 10 ಅಂಕಗಳಿಗೆ ಬರುವಂತಹ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಯಾಕಂದ್ರೆ ಎಕನಾಮಿಕ್ಸ್ ಅನ್ನೋದು ಸ್ವಲ್ಪ ಕಷ್ಟ, ಪ್ರಶ್ನೆಗಳು ಯಾವ 10 ಅಂಕಗಳಿಗೆ ಬರ್ಬೋದು, ಯಾವ 5 ಅಂಕಗಳಿಗೆ ಬರ್ಬೋದು ಅಂತ ಬಹಳಷ್ಟು ಜನ ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ. ಈಗ ಫಸ್ಟ್ ಸೆಮ್ ಓದುತ್ತಿರುವಂತಹ ವಿದ್ಯಾರ್ಥಿಗಳು ಈಗಲಿಂದೇ ಓದಲು ಪ್ರಾರಂಭ ಮಾಡಿದ್ರೆ ತಮ್ಮ ಪರೀಕ್ಷೆಗಳಿಗೆ ಈಸಿ ಆಗುತ್ತೆ ಇಲ್ಲ ಕೊನೆಯದಲ್ಲಿ. ಯಾಕಂದ್ರೆ ತಮ್ಮ ಹತ್ರ ಪುಸ್ತಕ ಇರ್ಲಿಲ್ಲ ಅಂದ್ರೂ, ಓದ್ಕೊಳ್ಳೋಕೆ ಅನುಕೂಲ ಆಗ್ಲಿಲ್ಲ ಅಂದ್ರೂ ಈ ಒಂದು ವಿಡಿಯೋವನ್ನ ಫ್ರೀ ಇದ್ದಾಗ ತಾವು ನೋಡ್ತಾ ಇದ್ರೆ, ತಾವು ಈ ಒಂದು ನಾನು ಮಾಡ್ತಾ ಇರುವಂತಹ ಒಂದು ಪ್ರಶ್ನೆ ಆಗಲಿ ಅವುಗಳಿಗೆ ಉತ್ತರ ಆಗಲಿ ತಾವು ಆಟೋಮೆಟಿಕಲಿ ನಾನು ಹೇಳಿದ ತಕ್ಷಣ ತಾವು ನೆನ್ಪಿಟ್ಕೊಳ್ಳೋ ರೀತಿಯಲ್ಲೇ ನಾನು ಈ ಒಂದು ತರಗತಿಯನ್ನ, ಈ ಒಂದು ಪ್ರಶ್ನೆ ಉತ್ತರಗಳನ್ನೇ ತಮಗೆ ನಾನು ನೀಡ್ತಾ ಇದ್ದೇನೆ. ಹಾಗಾಗಿ ತಾವು ಫ್ರೀ ಇದ್ದಾಗ ಈ ವಿಡಿಯೋಗಳನ್ನ ನೋಡಿಕೊಂಡ್ರೆ 10 ಅಂಕಗಳಿಗೆ ಬರುವಂತಹ ಪ್ರಶ್ನೆ ಯಾವುದೇ ಕನ್ಫ್ಯೂಷನ್ ಇರಲಾರ್ದೆ ಆರಾಮಾಗಿ ಇವೇ 10 ಅಂಕಗಳಿಗೆ ಬರ್ಬೋದು, ಇವೇ 10 ಅಂಕಗಳಿಗೆ ಬರುತ್ತೆ ಅಂತ ಹೇಳಿ ತಾವು ಉತ್ತರಗಳನ್ನು ಕೂಡ ನನ್ನ ಒಂದು ವಿಡಿಯೋಲಿಂದನೇ ಓದ್ಕೊಳ್ಬೋದು. ಹಾಗಾಗಿ ನಾನು ಈಗ ತಮಗೆ ಈ ಪ್ರಶ್ನೆ ಯಾವ ಬರ್ಬೋದು 10 ಅಂಕಗಳಿಗೆ ಮತ್ತು ಅವುಗಳ ಉತ್ತರಗಳನ್ನು ನಾನು ತಮಗೆ ತಿಳಿಸ್ಕೊಡ್ತಿದ್ದೇನೆ. ಮೊದಲನೆಯದಾಗಿ ಅರ್ಥಶಾಸ್ತ್ರಜ್ಞನಂತೆ ಆಲೋಚಿಸು ಎಂಬ ಒಂದು ಎರಡನೇ ಅಧ್ಯಯನದಲ್ಲಿ ಮೂಲಭೂತ ಅರ್ಥಶಾಸ್ತ್ರದ ಒಂದು ಪುಸ್ತಕದಲ್ಲಿರುವಂತಹ ಪ್ರಶ್ನೆ ಏನು ಅಂದ್ರೆ ಅರ್ಥಶಾಸ್ತ್ರಜ್ಞರ ಕಾರ್ಯಗಳು, ಅರ್ಥಶಾಸ್ತ್ರಜ್ಞನಂತೆ ಆಲೋಚಿಸುವುದು ಎಂಬ ಒಂದು ಅಧ್ಯಯನದ ಹೆಸರು. ಹಾಗಾಗಿ ಮೊದಲನೆಯದಾಗಿ ನಮ್ಗೆ ಏನ್ ಕೇಳ್ಬೋದು ಅಂತ ಹೇಳಿದ್ರೆ, ಈ ಒಂದು ಅಧ್ಯಯನದಲ್ಲಿ ಅರ್ಥಶಾಸ್ತ್ರಜ್ಞಂತೆ ಆಲೋಚಿಸುವುದು ಎಂಬ ಒಂದು ಅರ್ಥಶಾಸ್ತ್ರಜ್ಞ ಅವರ ಕಾರ್ಯಗಳೇನು, ಅವರ ಕೆಲಸಗಳೇನು, ಅವರ ಪ್ರಾಮುಖ್ಯತೆ ಏನು ಅಂತ ಹೇಳಿ ನಮ್ಗೆ ಮೊದಲನೆಯದಾಗಿ ಪ್ರಶ್ನೆ ಕೇಳ್ತಾರೆ. ಅದು 10 ಅಂಕಕ್ಕೆ ಬರುವಂತಹ ಪ್ರಶ್ನೆ, 10 ಅಂಕಗಳ ಪ್ರಶ್ನೆ. ಪ್ರಶ್ನೆಗಳು. ಹಾಗಾಗಿ ಮೊದಲನೆಯದಾಗಿ ಏನ್ ಕೇಳ್ತಾ ಇದ್ದಾರೆ ಅಂದ್ರೆ ಅರ್ಥಶಾಸ್ತ್ರಜ್ಞನ ಕಾರ್ಯಗಳು. ಅರ್ಥಶಾಸ್ತ್ರಜ್ಞನ ಕಾರ್ಯಗಳ ಮೊದಲ 10 ಅಂಕಗಳಿಗೆ ಕೇಳುವಂತಹ ಪ್ರಶ್ನೆಯಾಗಿದೆ. ನಮ್ಗೆ ಇಲ್ಲಿ ಪಾಯಿಂಟ್ಸ್ ನೋಡೋಣ. ಒಂದನೆಯದು ಸಂಶೋಧನೆಯನ್ನು ಕೈಗೊಳ್ಳುವುದು. ಸಂಶೋಧನೆಯನ್ನು ಕೈಗೊಳ್ಳುವುದು ಇದು ಅರ್ಥಶಾಸ್ತ್ರಜ್ಞನ ಕಾರ್ಯವಾಗಿದೆ. ಅಂಕಿ ಅಂಶ ಸಂಗ್ರಹಣೆ ವಿಶ್ಲೇಷಣೆ, ಅಂಕಿ ಅಂಶಗಳ ಸಂಗ್ರಹಣೆ ವಿಶ್ಲೇಷಣೆ. ತಮಗೆ ಪ್ರಶ್ನೆಗಳಷ್ಟೇ ಅಲ್ಲದೆ ನಾನು ಉತ್ತರಗಳನ್ನು ಕೂಡ, ಪಾಯಿಂಟ್ಸ್ ಅನ್ನು ಕೂಡ ತಮಗೆ ನೀಡ್ತಾ ಇದ್ದೇನೆ. ತಾವು ವಿಡಿಯೋವನ್ನ ನೋಡ್ತಾ ನೋಡ್ತಾನೆ ಓದ್ಕೋಬಹುದು. ಈ ಪ್ರಶ್ನೆ ಬರ್ಬೋದು, ಈ ಪ್ರಶ್ನೆಗೆ ಇದೇ ಉತ್ತರ ಅಂತೇಳಿ ತಾವು ವಿಡಿಯೋದಲ್ಲೇ ಓದ್ಕೊಳ್ಬೋದು. ಪರೀಕ್ಷೆಗಳಿಗೆ ಓದ್ಕೊಳ್ಳೋ ಹೊತ್ತಿನಲ್ಲಿ ಯಾವುದೇ ತೊಂದರೆ ಅನ್ಸಲ್ಲ, ಹೆವಿ ಅನ್ಸಲ್ಲ, ಈಸಿ ಆಗುತ್ತೆ ಓದ್ಕೊಳ್ಳೋಕೆ ಎಕ್ಸಾಮ್ ಟೈಮಲ್ಲಿ. ವರದಿ ತಯಾರಿಕೆ, ಐದನೆಯದಾಗಿ ಸಲಹೆ ನೀಡಿಕೆ, ಆರನೆಯದಾಗಿ ಆರ್ಥಿಕ ಮುನ್ನಂದಾಜು, ಏಳನೆಯದಾಗಿ ಧೋರಣೆ ನಿರ್ಮಾಣ, ನಮಗೆ ಎರಡನೇ ಅಧ್ಯಾಯದಲ್ಲಿ ಪ್ರಮುಖವಾಗಿ ಬರುವಂತಹ ಇದು 10 ಅಂಕದ ಪ್ರಶ್ನೆಯಾಗಿದೆ. ಇವುಗಳಿಗೆ ಉತ್ತರ ಕೂಡ ನಾನು ತಮಗೆ ನೀಡಿದ್ದೀನಿ. ಇದು ಎಲ್ಲರೂ ಪಾಯಿಂಟ್ಸ್ ನೋಟ್ ಮಾಡ್ಕೊಳ್ಳಿ, ಯಾಕಂದರೆ ನಾನು ಮತ್ತು ಇನ್ನೂ ಎಕ್ಸ್ಟ್ರಾ ಪಾಯಿಂಟ್ಸ್ ಇದ್ದಾವೆ, ಅವುಗಳನ್ನು ಮತ್ತೆ ಬರೆದು ನಿಮಗೆ ನೀಡಬೇಕಾಗಿದೆ. ಹಾಗಾಗಿ ಬೇಗ ನೋಟ್ಸ್ ಮಾಡ್ಕೊಳ್ಳಿ. ನಾನು ಬರಿತಾ ಬರಿತಾನೆ ತಾವು ನೋಟ್ಸ್ ಮಾಡಿಕೊಂಡ್ರೆ ಮಾತ್ರ ತಮಗೂ ಅನುಕೂಲ ಆಗುತ್ತೆ. 7 ಪಾಯಿಂಟ್ಗಳನ್ನು ತಮಗೆ ನೀಡಿದ್ದೇನೆ ಇಲ್ಲಿ. ಇವುಗಳ ವಿವರಣೆಯ ಕೂಡ ನಾನು ಹಿಂದಿನ ಒಂದು ತರಗತಿಯಲ್ಲಿ, ಹಿಂದಿನ ಒಂದು ವಿಡಿಯೋದಲ್ಲಿ ನೀಡಿದ್ದೇನೆ. ತಮಗೆ ಎಕ್ಸ್ಪ್ಲೈನ್ ಕೂಡ ಬೇಕು ಅಂದರೆ ತಾವು ಹಿಂದಿನ ವಿಡಿಯೋದಲ್ಲಿ ನೋಡ್ಬೋದು. ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದಾಗ ತಮಗೆ ನನ್ನ ಎಲ್ಲ ವಿಡಿಯೋಗಳು ತಲುಪುತ್ತೆ. ಆ ಒಂದು ವಿಡಿಯೋದಲ್ಲಿ ಇವುಗಳ ಒಂದು ವಿಶ್ಲೇಷಣೆಯನ್ನು ಕೂಡ ತಮಗೆ ನೀಡಿದ್ದೇನೆ. ಏಕೆಂದರೆ ಪರೀಕ್ಷೆಯಲ್ಲಿ ವಿಶ್ಲೇಷಣೆಯನ್ನು ಕೂಡ ನೀಡಬೇಕಾಗುತ್ತೆ. ನಾವು ಬರೇ ಪಾಯಿಂಟ್ಸ್ ಬರೆದ್ರೆ 5 ಅಂಕಗಳು ಸಿಗುತ್ತೆ. ಅವುಗಳ ಒಂದು ನಾವು ವಿವರಣೆ ಕೂಡ ಬರೆದಾಗ 10 ಅಂಕಗಳೇ ದೊರೆಯುತ್ತೆ. ಹಾಗಾಗಿ ತಮಗೆ 10 ಅಂಕಗಳು ಸಿಗಬೇಕು ಅಂದ್ರೆ ಎಲ್ಲ ವಿವರಣೆಗಳು ಕೂಡ ನೀಡಬೇಕಾಗುತ್ತೆ. ಆ ವಿವರಣೆ ಕೂಡ ತಮಗೆ ಈ ಪಾಯಿಂಟ್ಸ್ ಅರ್ಥ ಆಗಲಿಲ್ಲ ಅಂದ್ರೆ ಆ ವಿವರಣೆ ಕೂಡ ನಾನು ಹಿಂದಿನ ಒಂದು ತರಗತಿಯಲ್ಲಿ ಎಲ್ಲ ಹೇಳಿದ್ದೇನೆ, ತಾವು ನೋಡ್ಬೋದು. 10ನೇ ಹಣಕಾಸಿನ ಸಲಹೆ ಎಲ್ಲರೂ ನೋಟ್ ಮಾಡ್ಕೊಳ್ಳಿ. ಯಾರು ನನ್ನ ವಿಡಿಯೋವನ್ನ ನೋಡ್ತಾ ಇದ್ದೀರೋ, ಯಾರು ತರಗತಿಯನ್ನ ಕೇಳ್ತಾ ಇದ್ದೀರೋ ಎಲ್ಲರೂ ನೋಟ್ಸ್ ಮಾಡ್ಕೊಳ್ಳಿ. BA 1st Sem ಓದುತ್ತಿರುವಂತಹ ಅರ್ಥಶಾಸ್ತ್ರಜ್ಞ ವಿದ್ಯಾರ್ಥಿಗಳು. ವೆಚ್ಚ ಪ್ರಯೋಜನ ವಿಶ್ಲೇಷಣೆ, ಅಭಿವೃದ್ಧಿಯ ಹರಿಕಾರ. ಇಲ್ಲಿ ನಮಗೆ ಇದು 10 ಅಂಕಗಳಿಗೆ ಕೇಳುವಂತಹ ಪ್ರಶ್ನೆಯಾಗಿದೆ. ಹಾಗಾಗಿ ಇಲ್ಲಿ ನಮಗೆ ಏನಂದ್ರೆ 12 ಪಾಯಿಂಟ್ಸ್ ನೀಡಿದ್ದಾರೆ. ಈ 12 ಪಾಯಿಂಟ್ಸ್ ತಾವು ಬರೆದ ಮೇಲೆ 5 ಅಂಕಗಳು ಸಿಗೋದು. ಅವುಗಳ ವಿವರಣೆಯನ್ನ ನೀಡಿದ ಮೇಲೆನೆ ತಮಗೆ 10 ಅಂಕಗಳು ಸಿಗೋದು. ಆ ಒಂದು ವಿವರಣೆ ಕೂಡ ನನ್ನ ಹಿಂದಿನ ತರಗತಿಯಲ್ಲಿ ಇದೆ. ತಾವು ಅರ್ಥ ಮಾಡಿಕೊಂಡು ಬರೆದ್ರೆ ತಮಗೆ 10 ಅಂಕಗಳಿಗೆ 10 ಅಂಕಗಳು ದೊರೆಯುತ್ತೆ. ಎರಡನೇ ಅಧ್ಯಾಯದಲ್ಲಿ ಬರುವಂತಹ ಪ್ರಮುಖವಾದ ಪ್ರಶ್ನೆ ಇನ್ನು ನಾವು ಎರಡನೆಯದಾಗಿ ಈ ಒಂದು ಅಧ್ಯಾಯದಲ್ಲಿ ನೋಡಬೇಕು ಅಂದ್ರೆ ಇನ್ನೊಂದು ಬರುತ್ತೆ. ಎರಡು ಪ್ರಶ್ನೆಗಳು 10 ಅಂಕಗಳಿಗೆ ಬರುವಂತಹ ಪ್ರಶ್ನೆಗಳಾಗಿವೆ. ಅದು ಎರಡನೇ ಅಧ್ಯಯನದಲ್ಲಿ ಅರ್ಥಶಾಸ್ತ್ರಜ್ಞನಂತೆ ಆಲೋಚಿಸುವುದು ಎಂಬ ಒಂದು ಅಧ್ಯಯನದಲ್ಲಿ 10 ಅಂಕಗಳಿಗೆ ಪ್ರಮುಖವಾಗಿ ಮುಖ್ಯವಾಗಿ ಬರುವಂತಹ ಎರಡು ಪ್ರಶ್ನೆಗಳಾಗಿವೆ. ಯಾಕಂದ್ರೆ ಒಂದು ಪ್ರಶ್ನೆ ಕೇಳ್ಬೋದು ಅಂತ ಹೇಳ್ಬೋದು, ಯಾಕಂದ್ರೆ ಇಲ್ಲಿ ಆಯ್ಕೆಗಳ ಒಂದು ಇದೆ. ಆ ಪ್ರಶ್ನೆ ಪತ್ರಿಕೆಯಲ್ಲಿ ನಮ್ಗೆ ಏನು ಅನುಕೂಲ ಇದೆ ಅಂದ್ರೆ ಆಯ್ಕೆಗಳ ಒಂದು ಅನುಕೂಲ ಇದೆ. ಹಾಗಾಗಿ ಕೆಲವು ಮುಖ್ಯವಾದಂತಹ ಒಂದು ಅಧ್ಯಯನದಲ್ಲಿ ಎರಡೆರಡು ಪ್ರಶ್ನೆಗಳು ಕೂಡ ನಮಗೆ ನೀಡಬಹುದಾಗಿದೆ. ಹಾಗಾಗಿ ತಮಗೆ ಇಲ್ಲಿ ಎರಡನೇ ಅಧ್ಯಾಯದಲ್ಲಿ ಪ್ರಮುಖವಾಗಿ ಬರುವಂತಹ ಪ್ರಶ್ನೆಗಳು ಎರಡು ಆಗಿವೆ. ಅವು ಏನಂದ್ರೆ ಅರ್ಥಶಾಸ್ತ್ರಜ್ಞನ ಕಾರ್ಯಗಳು ಮತ್ತೆ ಆರ್ಥಿಕ ಧೋರಣೆಗಳ ಗುರಿಗಳು. ನಮಗೆ ಈ ಕೆಲವೊಂದು ಪ್ರಶ್ನೆಗಳಿಗೆ ಏನಂದ್ರೆ ಉತ್ತರ ಕೆಲವೊಂದು ಪಾಯಿಂಟ್ಸ್ ಸೇಮ್ ಇರುತ್ತೆ. ಹಾಗಾಗಿ ತಾವು ಸ್ವಲ್ಪ ಗಮನ ಕೊಟ್ಟು ನೋಡಿದಾಗ ಮಾತ್ರ ತಮಗೆ ಪ್ರಶ್ನೆಗೆ ಉತ್ತರ ಓದ್ಕೊಳ್ಳೋಕೆ ಬಹಳ ಈಸಿ ಆಗುತ್ತೆ, ಈಸಿಯಾಗಿ ಅರ್ಥ ಆಗುತ್ತೆ, ತಮಗೆ ಕಷ್ಟ ಅನ್ಸಲ್ಲ. ಆರ್ಥಿಕ ಧೋರಣೆಗಳ ಗುರಿಗಳು ಇದು ಕೂಡ ಪ್ರಮುಖವಾಗಿ 10 ಅಂಕಗಳಿಗೆ ಬರುವಂತಹ ಪ್ರಶ್ನೆಯಾಗಿದೆ. ನಾವು ಇದು ಪ್ರಶ್ನೆ ನೋಡಿದಾಗ ಇವುಗಳಿಗೆ ಉತ್ತರ ನೋಡಿದಾಗ ಆರ್ಥಿಕ ಸಮೃದ್ಧಿ, ವ್ಯವಹಾರ ಅಭಿವೃದ್ಧಿ, ರಾಷ್ಟ್ರೀಕರಣ, ನಾಲ್ಕನೆಯದಾಗಿ ಮಾರುಕಟ್ಟೆಗಳ ಸ್ಥಿರೀಕರಣ, ಐದನೆಯದಾಗಿ ಉದ್ಯೋಗ ನಿರ್ಮಾಣ, ಆರನೆಯದಾಗಿ ವೇತನ ನೀತಿ, ಏಳನೆಯದಾಗಿ ಹಣಕಾಸಿನ ನೀತಿ, ಇಲ್ಲಿ ನಮಗೆ ಆರ್ಥಿಕ ಧೋರಣೆಗಳ ಗುರಿಗಳು ಅಂತ ಹೇಳಿದ್ರೆ ಆರ್ಥಿಕಕ್ಕೆ ಇರುವಂತಹ ಸಮಸ್ಯೆಗಳು, ಧೋರಣೆಗಳು, ಕಂಪ್ಲೇಂಟ್ಸ್ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಆರ್ಥಿಕ ಧೋರಣೆಗಳು ಇದ್ರೆ ಅವುಗಳ ಗುರಿಗಳು ಏನು, ಆ ಧೋರಣೆಗಳನ್ನ ತೊಲಗಿಸಿ ಅಭಿವೃದ್ಧಿಯತ್ತ ನಡೆಸಲು ಇರುವಂತಹ ಒಂದು ಇವೆಲ್ಲ ಗುರಿಗಳು, ಇವೆಲ್ಲ ನೀತಿಗಳು, ಸಮಸ್ಯೆಗಳು, ಗುರಿಗಳೇ ಸಮಸ್ಯೆಗಳು, ನೀತಿಗಳ ಮುಖಾಂತರ ಗುರಿಗಳನ್ನ ಇಲ್ಲಿ ಸಾಧನೆ ಮಾಡಬಹುದಾಗಿದೆ. ಏನು ಆರ್ಥಿಕ ಅಭಿವೃದ್ಧಿಯ ಒಂದು ಸಾಧನೆ. ಹಾಗಾಗಿ ಇಲ್ಲಿ 7 ಪಾಯಿಂಟ್ಸ್ ಅನ್ನ ನಾನು ತಮಗೆ ಕೊಟ್ಟಿದ್ದೇನೆ. ನಾನು ಇನ್ನೂ 7 ಪಾಯಿಂಟ್ಸ್ ಇದಾವೆ, ತಮಗೆ ಕೊಡ್ತೀನಿ. ಆದಷ್ಟು ಯಾರು ವಿಡಿಯೋವನ್ನ ನೋಡ್ತಾ ಇದ್ದೀರೋ ನೋಟ್ ಮಾಡ್ಕೊಳ್ಳಂಗಿದ್ರೆ ನೋಟ್ ಮಾಡ್ಕೋಬಹುದು. ನಾನು ಬರಿತಾ ಬರಿತಾನೆ ನೋಟ್ ಮಾಡ್ಕೊಳ್ಳಿ. ಇನ್ನೂ 7 ಪಾಯಿಂಟ್ಸ್ ಇದಾವೆ, ಅವುಗಳು ಯಾವುವು ಅಂತ ಹೇಳಿ ನಾವು ನೋಡೋಣ. ಎಂಟನೆಯದಾಗಿ ರಾಜ್ಯಕೋಶ ನೀತಿ, ಒಂಬತ್ತನೆಯದಾಗಿ ಇಂಧನ ನೀತಿ, ಬ್ಯಾಂಕ್ ಉದ್ಯಮ ನೀತಿ, 11ನೆಯದಾಗಿ ಕೈಗಾರಿಕಾ ನೀತಿ, 12ನೆಯದಾಗಿ ಇಂಧನ ನೀತಿ, ಕೃಷಿ ನೀತಿ, ವ್ಯಾಪಾರ ನೀತಿ, ಉದಾರೀಕರಣ ನೀತಿ, ಶಿಕ್ಷಣ ನೀತಿ. ಶಿಕ್ಷಣ ನೀತಿ. ಇಲ್ಲಿ 15 ಪಾಯಿಂಟ್ ಇದ್ದಾವೆ. ಇದು ಕೂಡ ಪ್ರಮುಖವಾಗಿ ಬರುವಂತಹ ಎರಡನೇ ಅಧ್ಯಯನದಲ್ಲಿ 10 ಅಂಕಗಳ ಪ್ರಶ್ನೆಯಾಗಿದೆ. ಆದಷ್ಟು ಏನು ಅಂದ್ರೆ ತಾವು ಸ್ವಲ್ಪ ಗಮನ ಕೊಟ್ಟು ಈ ಪ್ರಶ್ನೆಯನ್ನ ನೀವು ಅರ್ಥ ಮಾಡಿಕೊಂಡಾಗ, ಈ ಪಾಯಿಂಟ್ಸ್ ನಾನು ಓದ್ತಾ ಓದ್ತಾ ಅರ್ಥ ಮಾಡಿಕೊಂಡಾಗ ಈ ಬಹಳ ಈಸಿ ಇದಾವೆ ಪಾಯಿಂಟ್ಸ್ಗಳು, ಬಹಳ ಅರ್ಥ ಆಗುವಂತೆ ಇದೆ ಈ ಪ್ರಶ್ನೆಗೆ ಉತ್ತರಗಳು. ಏಕೆಂದ್ರೆ ತಮಗೆ ಜನರಲ್ ಆಗಿ ಗೊತ್ತಿರುವಂತಹ, ಎಲ್ಲರಿಗೂ ಹೊರಗಡೆ ಗೊತ್ತಿರುವಂತಹ ಒಂದು ಇದು ಏನಂದ್ರೆ ಆರ್ಥಿಕ ಅಭಿವೃದ್ಧಿ ಹೊಂದ ಸಲುವಾಗಿ ಏನೇನ್ ಮಾಡ್ತದೆ, ಏನೇನ್ ಗುರಿಗಳದಾವ ನಮ್ಮ ದೇಶದ್ದು, ರಾಜ್ಯಶಾಸ್ತ್ರದ ಒಂದು ಗುರಿಗಳು ಅಂತ ಹೇಳಿ ತಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಏನಂದ್ರೆ ಕೈಗಾರಿಕಾ ನೀತಿ, ಕೈಗಾರಿಕೆಯಲ್ಲಿ ಅಭಿವೃದ್ಧಿ ಸಾಧನೆ ಮಾಡುವುದು ಗುರಿ. ಕೃಷಿಯಲ್ಲಿ ಕೃಷಿಯ ಅಭಿವೃದ್ಧಿ ಸಾಧನೆ ಮಾಡುವಂತಹ ಗುರಿ. ರಾಜ್ಯಕೋಶ ನೀತಿಗಳನ್ನ ನಮಗೆ ಜಾರಿಗೆ ತಂದು ಅಭಿವೃದ್ಧಿ, ಆರ್ಥಿಕ ಅಭಿವೃದ್ಧಿ ಹೊಂದುವಂತ ಒಂದು ಗುರಿ. ಇಂಧನ ನೀತಿ, ಇಂಧನಗಳಲ್ಲಿ ಪೆಟ್ರೋಲಿಯಂ, ಡೀಸೆಲ್ ಇವುಗಳ ಒಂದು ಬೆಲೆಗಳನ್ನು ಇಳಿಕೆ ಮಾಡಿ ಆರ್ಥಿಕ ಒಂದು ಅಭಿವೃದ್ಧಿ ಹೊಂದುವಂಥದ್ದು. ಬ್ಯಾಂಕ್ ಉದ್ಯಮ ನೀತಿ, ಬ್ಯಾಂಕ್ಗಳನ್ನ ನಮಗೆ ಅಭಿವೃದ್ಧಿ ಹೊಂದುವಾಗ ಮಾಡಿದ್ರೆ ಆರ್ಥಿಕ ಅಭಿವೃದ್ಧಿ ಸಾಧನೆ ಮಾಡಲು ಈಸಿ ಆಗುತ್ತೆ ಅಂತ ಹೇಳಿ ಈ ಒಂದು ಗುರಿ. ಮತ್ತು ವ್ಯಾಪಾರ ನೀತಿ, ಉದಾರೀಕರಣ, ಶಿಕ್ಷಣ ನೀತಿ, ಇವುಗಳೆಲ್ಲ ಒಂದು ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಹೊಂದಿದಾಗ ಮಾತ್ರ ನಮ್ಮ ದೇಶವು ಆರ್ಥಿಕವಾಗಿ ಧೋರಣೆಗಳನ್ನ ತೊಲಗಿಸಿ ಗುರಿಗಳತ್ತ ನಡೆಯಲು ಸಾಧ್ಯ ಆಗುತ್ತೆ, ಅಭಿವೃದ್ಧಿ ಹೊಂದಲು ಸಾಧ್ಯ ಆಗುತ್ತೆ ಎಂಬ ಒಂದು ಇಲ್ಲಿ ಪ್ರಶ್ನೆ ಇದೆ. ಇವುಗಳಿಗೆ ಪಾಯಿಂಟ್ಸ್ ಕೂಡ ಈಸಿಯಾಗಿದ್ದಾವೆ, ತಾವು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಂಡ್ರೆ ಎಲ್ಲ ಈಸಿ ಅನ್ಸುತ್ತೆ, ಓದ್ಕೊಳ್ಳೋಕ್ಕೂ ಬಹಳ ಅನುಕೂಲ ಆಗುತ್ತೆ. ಇನ್ನು ತಮಗೆ ನಾನು ಕೊನೆಯವರೆಗೆ ಅಧ್ಯಾಯಗಳನ್ನ ಮಾಡಿ ಕೊನೆಯ ಒಂದು ಪ್ರಶ್ನೆ ಪರೀಕ್ಷೆಗೆ ಪ್ರಮುಖವಾಗಿ ಬರುವಂತಹ ಪ್ರತಿಯೊಂದು ಒಂದು ಅಧ್ಯಯನದಲ್ಲಿ ಪ್ರಮುಖವಾಗಿ ಬರುವಂತಹ ಒಂದು ಪ್ರಶ್ನೆಗಳನ್ನ ಪತ್ರಿಕೆಯನ್ನ ತೆಗೆದು ತಮಗೆ ನಾನು ನೀಡುತ್ತೇನೆ. ಯಾರು B.A 1st Sem ಓದುತ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳು ನನ್ನ ವಿಡಿಯೋವನ್ನ ನೋಡ್ತಾ ಇದ್ದರೆ ಅವರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ ನಂತರ ತಮಗೆ ಇನ್ನೂ ಹೆಚ್ಚಿನ ಒಂದು ವಿವರಣೆ, ಪ್ರಶ್ನೆಗಳು, ಡೌಟ್ಸ್ ಇದ್ದರೆ ಕೇಳಿ. ನಾನು ಸ್ವತಃ ಒಂದು ಪ್ರಶ್ನೆ ಪತ್ರಿಕೆ ಪರೀಕ್ಷೆಗಳಿಗೆ ಪ್ರಮುಖವಾಗಿ ಬರುವಂತಹ ಒಂದು ಪ್ರಶ್ನೆಗಳ ಒಂದು ಉದ್ದೇಶವನ್ನ ಇಟ್ಕೊಂಡು ತಮಗೆ ನಾನು ಪ್ರಶ್ನೆ ಪತ್ರಿಕೆಯನ್ನ ನೀಡ್ತೇನೆ. ಇಲ್ಲಿಗೆ ನನ್ನ ಒಂದು ವಿಡಿಯೋವನ್ನ, ತರಗತಿಯನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.